ಹಾಸನದ ಹಿಮ್ಸ್ ಆಸ್ಪತ್ರೆಯ ವೈದ್ಯನ ಮಹಾ ಎಡವಟ್ಟು. ಎಡಗಾಲಿನ ಆಪರೇಷನ್ ಬದಲು ಬಲಗಾಲು ಕೊಯ್ದ ವೈದ್ಯ. ಜ್ಯೋತಿ ಅನ್ನೋ ಮಹಿಳೆಗೆ ಶಸ್ತ್ರಚಿಕಿತ್ಸೆ ಮಾಡುವಾಗ ಎಡವಟ್ಟು. ಎರಡು ವರ್ಷದ ಹಿಂದೆ ಅಪಘಾತದಲ್ಲಿ ಗಾಯಗೊಂಡಿದ್ದ ಮಹಿಳೆ. ಈ ವೇಳೆ ಎಡಗಾಲಿಗೆ ರಾಡ್ ಅಳವಡಿಕೆ ಮಾಡಲಾಗಿತ್ತು. ರಾಡ್ ತೆಗೆಸುವಂತೆ ಹಿಮ್ಸ್ ವೈದ್ಯ ಸಂತೋಷ್ ಸೂಚಿಸಿದ್ರು. ಶನಿವಾರ ಹಿಮ್ಸ್ ಆಸ್ಪತ್ರೆಗೆ ದಾಖಲಾಗಿದ್ದ ಜ್ಯೋತಿ ನಿನ್ನೆ ನಡೆದ ಶಸ್ತ್ರಚಿಕಿತ್ಸೆಯಲ್ಲಿ ಎಡಗಾಲಿನ ಬದಲು ಬಲಗಾಲಿಗೆ ಕತ್ತರಿ. ತಪ್ಪಿನ ಅರಿವಾದ ಬಳಿಕ ಮತ್ತೆ ಎಡಗಾಲಿಗೆ ಆಪರೇಷನ್ ಮಾಡಿರುವ ವೈದ್ಯ ಇದೀಗ ಎರಡೂ ಕಾಲನ್ನ ಕುಯ್ದಿರೋದ್ರಿಂದ ಜ್ಯೋತಿಗೆ ನರಕ ಯಾತನೆ. ಮೂಲತಃ ಚಿಕ್ಕಮಗಳೂರು ತಾಲೂಕಿನ ಬೂಚನಹಳ್ಳಿ ಕಾವಲು ಗ್ರಾಮದ ಮಹಿಳೆ. ಹಾಸನದ ಹಿಮ್ಸ್ ಆಸ್ಪತ್ರೆಯ ವೈದ್ಯ ಮಹಾ ಎಡವಟ್ಟೊಂದನ್ನ ಮಾಡಿದ್ದಾರೆ. ಮಹಿಳೆಯೊಬ್ಬರ ಎಡಗಾಲಿಗೆ ಆಪರೇಷನ್ ಮಾಡುವ ಬದಲು ಬಲಗಾಲನ್ನ ಕೊಯ್ದಿದ್ದಾರೆ. ಜ್ಯೋತಿ ಅನ್ನೋ ಮಹಿಳೆ ಇದೀಗ ನರಕ ಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ. ಈ ಜ್ಯೋತಿಗೆ ಎರಡು ವರ್ಷದ ಹಿಂದೆ ಅಪಘಾತ ಆಗಿತ್ತು. ಅಪಘಾತದಲ್ಲಿ ಅವರ ಎಡಗಾಲಿಗೆ ಗಾಯ ಆಗಿತ್ತು. ಎಡಗಾಲಿಗೆ ರಾಡ್ ಅಳವಡಿಕೆ ಮಾಡಲಾಗಿತ್ತು. ಹಾಗಾಗಿ ಈ ರಾಡ್ ಅನ್ನ ತೆಗೆಸ್ಬೇಕು ಅಂತ ವೈದ್ಯ ಸಂತೋಷ್ ಸೂಚನೆಯನ್ನ ಕೊಟ್ಟಿದ್ರು ಹಿಮ್ಸ್ ಆಸ್ಪತ್ರೆಯ ವೈದ್ಯರು. ಶನಿವಾರ ಈ ಹಿನ್ನೆಲೆ ಹಿಮ್ಸ್ ಆಸ್ಪತ್ರೆಗೆ ಜ್ಯೋತಿ ದಾಖಲಾಗಿದ್ರು. ಆದ್ರೆ ಇದೇ ವೇಳೆ ವೈದ್ಯರು ಎಡವಟ್ಟು ಮಾಡಿದ್ದಾರೆ. ಆಕೆಯ ಎಡಗಾಲಿಗೆ ಆಪರೇಷನ್ ಮಾಡಿ ರಾಡ್ ಅನ್ನ ತೆಗೆಯಬೇಕಾಗಿತ್ತು. ಆದ್ರೆ ಬಲಗಾಲನ್ನ ಕೊಯ್ದಿದ್ದಾರೆ. ಬಳಿಕ ಅವರಿಗೆ ತಪ್ಪಿನ ಅರಿವಾಗಿದೆ. ಕೊನೆಗೆ ಎಡಗಾಲಿನ ಆಪರೇಷನ್ ಮಾಡಿದ್ದಾರೆ ವೈದ್ಯ. ಆದ್ರೆ ಬಲಗಾಲನ್ನು ಕೂಡ ಕೊಯ್ದಿರೋದ್ರಿಂದ ಇದೀಗ ನರಕ ಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ ಜ್ಯೋತಿ. ವೈದ್ಯರು ಮಾಡಿದ ಮಹಾ ಎಡವಟ್ಟಿಗೆ ಇದೀಗ ಮಹಿಳೆ ನರಕ ಯಾತನೆಯನ್ನ ಅನುಭವಿಸುವಂತಾಗಿದೆ. ಇನ್ನು ಈ ಜ್ಯೋತಿ ಅನ್ನೋ ಮಹಿಳೆ ಚಿಕ್ಕಮಗಳೂರು ತಾಲೂಕಿನ ಬೂಚನಹಳ್ಳಿ ಕಾವಲು ಗ್ರಾಮದ ಮಹಿಳೆಯಾಗಿದ್ದಾರೆ. ಇದೀಗ ಹಿಮ್ಸ್ ಆಸ್ಪತ್ರೆಯಲ್ಲಿರುವಂತಹ ಜ್ಯೋತಿ ನರಕ ಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ.
ಏನೋ ಮಾಡಕ್ಕೋ ಏನೋ ಮಾಡಿಲ್ಲ, ಮಿಸ್ ಆಗಿ ಒಂದು ಸ್ವಲ್ಪ ಟಚ್ ಆಗಿದೆ ಅಷ್ಟೇ. ಅದಕ್ಕೆ ಡ್ರೆಸ್ಸಿಂಗ್ ಒಂದು ಹೊಲಿಗೆ ಹಾಕಿ ಡ್ರೆಸ್ಸಿಂಗ್ ಮಾಡಿದ್ದೀವಿ, ಅರ್ಥ ಆಯ್ತಾ? ಈ ಕಡೆ ಸ್ಕ್ರೂ ಎಲ್ಲ ತೆಗ್ದಿದ್ದೀವಿ. ಅದು ಸ್ವಲ್ಪ ಒಂದು ತಿಂಗಳು ರೆಸ್ಟ್ ಬೇಕು. ಯಾಕೆ ತೆಗ್ದಿರೋದ್ರಿಂದ ಮೂಳೆ ಒಂದು ವರ್ಷ ಎರಡು ವರ್ಷದಿಂದ ಸ್ಕ್ರೂ ಸಪೋರ್ಟ್ ಇರುತ್ತಲ್ಲ, ಈಗ ಒಂದು ತಿಂಗಳು ಎಲ್ಲ ಕೂಡ್ಕೊಂಡಾದ್ಮೇಲೆ ಸರಿ ಹೋಗುತ್ತೆ.
ಎರಡ್ ಒಂದ್ ಕಾಲಾದ್ರೆ ಒಂದ್ ಕಾಲಾದ್ರೆ ಕುಂತ್ಕೊಂಡಂಗ
ಅಜ್ಜಿ ಅಜ್ಜಿ ಸುಮ್ಮನೆ ಏನೋ ಮಾತಾಡ್ಬಿಡಿ.
ಹಾಂ, ಯಾರೋ ಎಡ್ರೂನ ಸರ್ಯಾಗಿ ಎಡ್ರು ಮಾಡಾಕ್ತಾರೆ ಸರ್ ಮಾತ್ರ ನಿಜವಾಗ್ಲೂ. ಸರ್ ಸರ್ ಇನ್ನೊಂದು ನಿಮಿಷ ಸರ್.
ಅವ್ರ ಫೇವರ್ ಬಂದಿಲ್ಲ, ಕಂಪ್ಲೇಂಟ್ ನೀವು ಸ್ಟೇಷನ್ ಕಂಪ್ಲೇಂಟ್ ಕೊಡಿ, ಕರೆಸ್ತಾರೆ ಸರ್, ಆಯ್ತಲ್ವಾ?
ಸರ್ ಒಂದೇನು ಗೊತ್ತಾ ಸರ್, ಬೇಕಾದ್ರೆ ಪೇಷಂಟ್ ಹತ್ರನೇ ಮಾತಾಡಿ ಸರ್. ಅವರು ನನ್ನ ಕರೆದ್ಬಿಟ್ಟು ಹೇಳ್ತಿದ್ದಾರೆ ಸರ್. ಅವ್ರು ಏನು ಹೇಳ್ತಿದ್ದಾರೆ ಗೊತ್ತಾ, ಯಾಕೆ ಸರ್ ಈ ಕಾಲ್ನ ಹಿಂಗೆ ಮಾಡಿದ್ದೀರಾ ಅಂತ ಕೇಳಿದ್ದಕ್ಕೆ, ಅಮ್ಮ ಯಾರಿಗೂ ಹೇಳ್ಬೇಡಿ ಅಮ್ಮ ಅಂತ ಹೇಳಿದ್ರಂತೆ ಸರ್. ಯಾಕೆ ಸರ್ ಇದನ್ನ ಹೇಳ್ಬೇಕು ಅವರು? ಹೆಂಗ್ ಸರ್ ಮಾತಾಡ್ತಾರೆ ಅವರು?
ಹಂಗೆ ಇದು ಮಾಡಿ
ಈಗ ಇವ್ರು ಎಷ್ಟು ನೈಸಲ್ಲಿ ಬಂದು ಮಾತಾಡ್ತವ್ರೆ ಸರ್ ಇವಾಗ.
ಈಗ ಈಗ ಏನು ಗೊತ್ತಾ, ಇಲ್ಲಿಗೂ ಪೇಷಂಟ್ ಇದು ನಿಮ್ಮ ಥರ ಸುಮಾರು ಜನ ಅವ್ರಿಗೆ ಡಿಸ್ಟರ್ಬ್ ಆಗಬಾರ್ದು, ಅವ್ರಿಗೆ ಟ್ರೀಟ್ಮೆಂಟಿಗೆ ತೊಂದರೆ.
ಓಕೆ ಸರ್, ಆಯಿತು, ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಓಕೆ ಸರ್, ಆಯಿತು.
ಒನ್ ಅವರ್ ಬೇಗ.
ಬರೋದು ಲೇಟ್ ಆಗ್ಬಿಡ್ತಾರೆ ಆಮೇಲೆ ಅವರಿಗೆ ಸುಮ್ಮನೆ ಓಡಾಡ್ಸಿದ್ರೆ.
ಓಕೆ ಸರ್, ಆಯ್ತು. ಓಕೆ, ಅವ್ರ ಹತ್ರನೇ ಮಾತಾಡ್ಬೋದಲ್ಲ ಸರ್?
ಅದಕ್ಕೆ ಈಗ ಈಗ ಸ್ವಲ್ಪ ಸೈ ಅಲ್ಲಲ್ಲ, ಈಗ ಸ್ವಲ್ಪ ಸೈಲೆಂಟ್ ಆಗಿರಿ. ಅವ್ರು ಯಾರಿದ್ರೆ ಬಂದು ಕಂಪ್ಲೇಂಟ್ ಕೊಡ್ಲಿ ಬೇಕಿದ್ರೆ ಸ್ಟೇಷನಿಗೆ ಬರಲಿ, ಕಂಪ್ಲೇಂಟ್ ಕೊಡಲಿ, ಆಮೇಲೆ ಆಫೀಸರ್ ಬಂದು ಮಾತಾಡಿ.
ಈಗ ಆಯಪ್ಪ ನೋಡಿದ್ರೆ ಎಷ್ಟು ನೈಸಲ್ಲಿ ಮಾತಾಡ್ತಿದ್ದಾರೆ ಸರ್ ಅವರು.
ಆಯ್ತು ಆಯ್ತಮ್ಮ, ಆಯ್ತು.
ಅವ್ರು ಕೊಯ್ಬೇಕಾರೆ ಯಾಕೆ ಸಹ ಈ ಕಾಲ್ ಕೊಯ್ತಿದ್ರಿ ನಂದು ಅಂತ ಹೇಳಿ ಮಗಳು ತಾಯಿ ಹತ್ರ ಹೇಳ್ಕೊಂಡ್ ಹತ್ತು
ಗೊತ್ತಾಯ್ತು, ಗೊತ್ತಾಯ್ತು. ಹ್ಞೂ ಕಣಮ್ಮ,
ಸರ್, ಚೆನ್ನಾಗಿರೋ ಕಾಲ್ ಕೂದ್ರೆ ಹೆಂಗೆ ಸರ್ ಅದು?
ಚೆನ್ನಾಗಿರಕ್ಕ ಇಲ್ಲ ಸರ್, ನಮ್ಗೆ ಏನಾರ ಒಂದ್ ಮಾಡ್ಕೊಡ್ಬೇಕು ಸರ್.
ಆಯ್ತು, ಇಲ್ಲೆಲ್ಲ ಮಾಡಲ್ಲ,
ಸರ್,
ಅವ್ರು
ಸ್ಟೇಷನಿಗೆ ಬಂದು ಕಂಪ್ಲೇಂಟ್ ಕೊಡಿ.
ಟ್ರೀಟ್ಮೆಂಟ್ ಓಕೆ ಸರ್, ಚೆನ್ನಾಗಿರೋ ಕಾಲ್ನ ಕೂದ್ಬಿಟ್ಟು ಹೇಳ್ತಿದಾರೆ ಅವರೇ ಸರ್, ಯಾಕೆ ಸರ್ ಚೆನ್ನಾಗಿರೋ ಕಾಲ್ನ ಕುಯ್ತಿದ್ದೀರಾ ನೀವಂತ ಅವರೇ ಅವರೇ ಹೇಳ್ತಿದ್ದಾರೆ ಸರ್.
ನನ್ನ ಮಗಳು ಹೇಳ್ ಹೇಳ್ಕೊಂಡು ಅಳ್ತಾ ಇದ್ದಾಳೆ ಸರ್.
ಅದಕ್ಕಿಂತ ಬೇಕಾ? ಈ ಅಪ್ಪ ನೋಡಿದ್ರೆ ಸುಮ್ಮನೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಪಕ್ಕದವ್ರನ್ನ ಕೇಳ್ಕೊಂಡ್ ಬಂದಿದ್ದಾರೆ ಅಂತ ಹೇಳ್ತವ್ರೆ
ಹೇಳ್ಬೇಡ ಅಂತ ಹೇಳ್ಕೊಟ್ಟಿದ್ದಾರೆ ನನ್ನ ಮಗಳಿಗೆ.
ಸರ್.
ಹೆಚ್ಚಾಗಿ ಡಾಕ್ಟರ್
ಹೇಳಿದ್ರಂತೆ ಮೂಳೆನ ಯಾಕೆ ಹಿಂಗ್ ತಳ್ತಾ ಇದೀರ ಅಂತ ಕೇಳಿದ್ರಂತೆ ಸರ್. ಮೂಳೆನ ಯಾಕೆ ಹಿಂಗ್ ಮಾಡ್ತಿದ್ದೀರಾ ಅಂತ ಕೇಳಿದಿಕ್ಕೆ ಯಾರಿಗೂ ಹೇಳ್ಬೇಡಿ, ಮಿಸ್ ಆಗಿ ಕೂದಿದೀನಿ ಅಂತ ಹೇಳಿದ್ರಂತೆ.
ಆಯ್ತು ಬಿಡಿ, ಹಂಗೆ ಹಂಗೆ ಕಂಪ್ಲೇಂಟ್ ಅದರಲ್ಲೇನು ಹಂಗೆ ಕೊಡಿ.
ಇವತ್ತು ಇವ್ರಿಗಾಗಿರೋದು ನಾಳೆ ಇನ್ನೊಬ್ರಿಗೂ ಆಗ್ಬೋದು, ಆಗ್ಬಾರ್ದಲ್ವಾ ಸರ್?
ಹೌದೌದು, ಅದು ಸರಿ ಬಿಡಿ. ಓಕೆ, ಅದು ಸರಿ.
ಎಷ್ಟು ಮಟ್ಟಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ ಅಂತ ಯಾರು ಸರ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂತಾರೆ?
ಬಿಡಿ ಸರ್. ಇವಾಗ ಕೇಳ್ಬಿಟ್ಟು ಇವರು ಎರಡು ಕಾಲಿಗೂ ಮಾಡ್ತೀನಿ ಅಂತಾರೆ, ಇವ್ರು ಯಾರು ಡಾಕ್ಟರ್ ಅಂತಾರೆ, ಎರಡು ಕಾಲಿಗೂ ಮಾಡ್ತೀನಿ ಅಂತಾರೆ.
ಇವ್ರೇ ಸರ್, ಯಾರು ಹೇಳಿಲ್ಲ ಸರ್. ಇವ್ರು ನೋಡಿದ್ರೆ ಸರ್, ಇವರು ಆ ಬೇಕಾರೆ ಆ ಹುಡುಗಿ ಹತ್ರನೇ ಕೇಳಿ
ಯಾವ ಕಾಲು ಇರುತ್ತೆ ಆ ಕಾಲಿಗೆ ಮಾಡ್ಬೇಕು, ಎರಡು ಕಾಲು ಟಚ್ ಆಗ್ಬಿಡ್ತು ಅದು ಹಂಗೆ ಹೇಳ್ತಾರೆ ಯಾರಾದ್ರು, ಆ ಥರ ಹೇಳಕ್ ಹೋಗ್ಬಾರ್ದು.
ಹೆಂಗ್ ಟಚ್ ಆಗ್ಬಿಡುತ್ತೆ ಸರ್ ರಾಡ್ ತೆಗಿಯೋದು? ಆಮೇಲೆ ಕೇಳಿದ್ರಂತೆ ಸರ್, ಏನಂದ್ರಂತೆ ಗೊತ್ತಾ? ರಾಡ್ ಇರೋ ಕಾಲ್ ಯಾವ್ದು ಅಂತ ಕೇಳಿದ್ರಂತೆ.
ಇರ್ಲಿ ಇರ್ಲಿ ಬಿಡಿ.
ಯಾಕ ಕಾಲ್ ಗೊತ್ತಿರಲ್ವಾ, ಸ್ಕ್ಯಾನ್ ಮಾಡಿರಲ್ವಾ? ಈ ಅಪ್ಪ ಬಂದ್ಬಿಟ್ಟು ಎಷ್ಟು ಮಟ್ಟಿಗೆ ಹೇಳ್ತಾ ಐತೆ ಈ ಅಪ್ಪ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಬಿಟ್ಟವ್ರಂತೆ ಪಕ್ಕದವ್ರು. ಹಾ,
ಹಾ, ಗೊತ್ತಾಯ್ತು ಪಾಪ, ಬಡವರು ಇರ್ತಾರೆ ಅವರು.
ಕಣ್ಣೀರ್ ಹಾಕ್ತಿದಾರೆ ಸರ್ ಇವ್ರಿಬ್ರಿಗೂನು ಇಬ್ರುನು.
ಇಲ್ಲ, ಈಗ ಏನ್ ಮಾಡ್
ಇವತ್ ಇವ್ರಿಗಾಗಿರೋದ್ ನಾಳೆ ನಮ್ ತಾಯಿಗೂ ಆಗುತ್ತೆ. ನಮ್ ತಾಯಿಗೂ ನೋವು ಸರ್. ನೀವು ನಂಬ್ತೀರ ಬಿಡ್ತೀರ ಸರ್, ನಾಲ್ಕು ಸ್ಕ್ಯಾನಿಂಗ್ ಬರ್ದಿದ್ದಾರೆ ಸರ್.
ಹೌದೌದು, ಆಯ್ತು ಆಯ್ತು ಆಯ್ತು, ಗೊತ್ತಾಯ್ತು ಆಯ್ತು, ಓಕೆ, ಗೊತ್ತಾಯ್ತು, ಇರ್ಲಿ. ಏನ್ ಗೊತ್ತಾ, ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಒಬ್ರಿಬ್ರು ಇರಲ್ಲ, ಐವತ್ತು ಜನ ಇರ್ತಾರೆ.
ಎಷ್ಟು ಅಂತ ಮಾಡೋದು ಸರ್? ಐವತ್ ಜನ ನೂರ್ ಜನ ಇರ್ಲಿ ಸರ್, ಓಕೆ, ನೂರ್ ಜನ ಇರ್ಲಿ.
ಐವತ್ತು ಜನ ಐವತ್ತು ಐವತ್ತು ಒಂದ್ಸತಿ ಬರ್ತಾ ಒಂದ್ಸತಿ ಬರಲ್ಲ.
ಅವ್ರು ಹೆಂಗ್ ಹೇಳ್ತಾರೆ ಸರ್? ಯಾವ ತರ ಮಾತಾಡ್ತಾರೆ ಸರ್ ಅವರು? ಮಾಡಿರೋದ್ ನಾನಲ್ಲ ಅಂತ ಮಧ್ಯಾಹ್ನ ಹೇಳ್ತಿದ್ದಾರೆ. ಈ ಅಪ್ಪ ಬಂದ್ಬಿಟ್ಟು ಇನ್ನೊಬ್ಬ ಯಪ್ಪ ಬಂದ್ಬಿಟ್ಟು ಹೇಳ್ತವ್ರೆ, ಪಕ್ಕದವ್ರನ್ನ ಕೇಳ್ಕೊಂಡು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಹೇಳ್ತಿದೀವಂತೆ ನಾವು. ಏನು ಸುಮ್ನೆ ಬ್ಲೇಡ್ ಬ್ಲೇಡಲ್ಲಿ ಕುಯ್ದಿರ್ತಾರಂತೆ. ಬ್ಲೇಡಲ್ಲಿ ಹಂಗಾರೆ ಅವನ್ಗೂ ಹಿಂಗೆ ಕುಯ್ದ್ಬಿಟ್ಟು ಹಾಕ್ಬೇಕು ಅಲ್ಲಿ ಹೊಲ್ಗೆನ. ಹ್ಮ್
ನೋಡ್ದಾ ಇಷ್ಟಿಗೆ ನೋಡ್ತೀನಿ.
ಓ ಹಂಗೆ, ಓ ಓಕೆ ಓಕೆ.
ಮಾಡಿ ಕಟಿಂಗ್.
ಹ್ಮ್ ಹ್ಮ್ ಹ್ಮ್
ಹ್ಞೂ, ಅದಕ್ಕೆ ಇದು ಬಲಗಾಲಲ್ಲ, ಇದು ಎಡಗಾಲೇನೆ.
ಹ್ಮ್ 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 ಹೆಂಗ್ ಸರ್, ಹೆಂಗ್ ಸರ್ ಮಾರ್ಕ್ ಮಾಡಿ ತಪ್ಪು ಮಾಡ್ಬಿಡ್ತಾರೆ?
ಅವರು ಮಾರ್ಕ್ ಮಾಡ್ಬೇಕಾದ್ರೆ ತಪ್ಪು ಮಾಡಿದ್ದಾರೆ, ರೈಟ್? ಅವರೆಲ್ಲ ಎಕ್ಸ್ರೇ ಅವರು ಇಲ್ಲಿ ಸೇಮ್ ಕಾಲು ಸ್ಕ್ರೂ ತೆಗ್ದು,
ಹಾ, ಅದು ಈಗ ಬಂದಿರೋದು ಎಕ್ಸರೆ, ಈಗ ಇಲ್ಲಿ ಮಾಡಿರೋದು ಎಕ್ಸರೆ.
ಹ್ಞೂ ಅದೇ ಎಲ್ಲ ಹೇಳ್ತಾರೆ, ಸ್ಕ್ರೂ ತೆಗ್ದಿದ್ದೀವಿ ಅಂತ ತೋರ್ಸಕ್ ಮಾಡ್ಸಿರೋದು.
ಹಾ ಹಾ, okay okay sir, left side okay.
ಈಗ ಒಂದೊಂದು ಟೈಮ್ ವಾಷರ್ ಗೀಷರ್ ಉಳ್ಕೊಂಡ್ಬಿಡುತ್ತೆ ಅಲ್ಲಿ, ಮಾಂಸ ಖಂಡ ಇರುತ್ತಲ್ಲ ಅದ್ರೊಳಗೆ, ಅದು ಏನು ಇಲ್ಲ ಅಂತ ತೋರ್ಸೋಕ್ಕೆ ನೀವು ಹೋಗೋದ್ಕಿಂತ ಮುಂಚೆ ತೋರಿಸ್ಬೇಕು.
ಹಾ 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 ಹ್ಮ್ ಹ್ಮ್ ಹ್ಮ್
ಮತ್ತು ಇದೇ ಪೆ ಇದೇ ಕಾಲು ಸ್ಕ್ರೂ ತೆಗ್ದಿರ್ತೀವಲ್ಲ, ನಡೆದು ಬಿಟ್ರೆ ಫ್ರ್ಯಾಕ್ಚರ್ ಆಗುತ್ತೆ.
ಹ್ಮ್ ಹ್ಮ್
ಅದಕ್ಕೆ ನಾವು ಮೂರು ವಾರ ನಡೆಯಂಗಿಲ್ಲ ಅಂತ ಹೇಳೋದು, ಅದಕ್ಕೆ ತೋರ್ಸೋದಕ್ಕೆ.
ಓಕೆ, ಲೆಫ್ಟ್ದು ಲೆಫ್ಟ್ ಸೈಡು.
ಹ್ಞೂ, ಲೆಫ್ಟು ಇದು ಮಾರ್ಕ್ ಮಾಡ್ಬೇಕಾದ್ರೆ ರೈಟ್ ಅಂತ ಮಾಡಿದ್ದಾರೆ ಅಷ್ಟೇ, ಅದು ತಾನೇ ಆಗಿರೋದು.
ಹಾಂ, ಹ್ಮ್ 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 ಓಕೆ ಸರ್, ಓಕೆ.
ಈಗ ಏನು ನಿಮ್ಮ ಡೌಟ್ ಏನು?
ಈ ಕಾಲು ಯಾಕೆ ಕೊಯ್ದ್ರಿ ಅಂತ ನಾವು ಕೇಳ್ತಾ
ಈಗ ರೈಟ್ ಸೈಡ್ ಕಾಲು ಹೆಂಗ್ ಕೂದ್ರು ಅಂತ ಕೇಳ್ತಿರೋದು.
ಅದೇ ಹೇಳ್ತಿರೋದು ಅವರು.
ಇದ್ದೀವಿ. ಹಾ, ಅದೇ
ಸರ್ ಓಕೆ ಸರ್, ನಾನು ನಿಮ್ಮ ಕ್ವಶನ್ಗೆ ಬರ್ತೀನಿ.
ಹಾಂ,
ಅದು
ಮಿಸ್ ಆಗಿ
ನೀವೇನಾಗಬೇಕು ಇವರಿಗೆ?
ಅಲ್ಲ, ಈ ನಾವು
ಸರ್, ನಮ್ಮ ಪಕ್ಕದ ಬೆಡ್ ಅವ್ರೆ ಸರ್, ಮಿಸ್ ಆಗಿ ಹೆಂಗ್ ಸರ್ ಕುಯ್ದು
ಬಿಡಿ,
ನಾನೇ ಸರ್
ಬಿಡ್ತೀರಾ?
ಅವ್ರ ಕಡೆ ಅವ್ರು
ಇಲ್ಲ ಸರ್, ಇಲ್ಲ ಸರ್, ನಾನೇ ಹೇಳಿದ್ದು ಇವರಿಗೆ.
ನಾವು ಮಾತಾಡ್ತೀವಿ, ನಾವೇ ಮಾತಾಡ್ತೀವಿ ಬಿಡಿ, ನಾವು ಮಾತಾಡ್ತೀವಿ ಬಿಡಿ, ಅದ್ರಲ್ಲೇನಿದೆ?
ಇಲ್ಲ ಸರ್, ತಡಿ ತಡಿ ಆಂಟಿ, ನೀನ್ ಸುಮ್ಮನೆ.
ಗೊತ್ತಾಯ್ತು, ನೀವು ಮಾತಾಡೋದು ಎಲ್ಲರ ಹತ್ರನೂ ಮಾತಾಡಕ್ಕಾಗಲ್ಲ.
ಇಲ್ಲ ಸರ್, ನಾನು
ಮಾತಾಡಿ.
ಸ್ವಂತದವ್ರಿಗೆ ರೆಸ್ಪಾನ್ಸ್.
ನಾನೇ ಅವ್ರ ತಾಯಿ, ನಾನು ಹಾ ತಾಯಿ ಸರ್.
ಹಾ
ನನ್ನ ಹತ್ರ ಏನಂದ್ರು ಅಲ್ಲ, ನನ್ನ ಹತ್ರ ಇಲ್ಲ ಸರ್,
ನೀವಿಬ್ರು ಬನ್ನಿ ಜನ ಹತ್ರ.
ಹ್ಮ್ ಹೋಗಿ ಹೋಗಿ ಈಗ ಮಾತಾಡಿ ನೈಸ್ ಮಾಡ್ತಾರೆ ಹೋಗಿ ಈಗ.
ನನ್ನ ಹತ್ರ ಏನಂದ್ರು ಮಗಳು,
ಈಗ ಮಾತಾಡ್ಬಿಡ್ತಾರೆ,
ಸೈಡಿ ಬನ್ನಿ, ಬಾಕಿ ಎಲ್ಲ ಬನ್ನಿ, ಸೈಡಿ ಬನ್ನಿ.
ಮಾತಾಡ್ತಾರೆ ಇವಾಗ. ಹ್ಮ್ ಮಾತಾಡ್ದಿವಿ ಈಗ, ಮಾತಾಡ್ಬಿಟ್ಟು ನೈಸ್ ಮಾಡ್ತಾರೆ ಇವಾಗ ಎಲ್ಲಾರ್ನು. ಈಗ ಹೋಗ್ರಿ ಈಗ.
ಸ್ಲಿಪ್ ಆಗಿತ್ತ ಸ್ಲಿಪ್ ಆಗಿತ್ತ ಕಾಲು, ಅದಕ್ಕೆ ರಾಡ್ ಹಾಕ್ಸಿದ್ವು. ಅದು ರಾಡ್ ತೆಗ್ಸಕ್ಕಂತೇಳಿ ಎರಡು ವರ್ಷ ನಂತರ ಬಂದಿರೋದು. ಅವ್ರು ಎಡದೇ ಕಾಲು ತೆಗೆದ್ಬಿಟ್ಟು ಬಲದೇ ಕಾಲು ಫಸ್ಟು ಫ್ರಾಕ್ಚರ್ ಮಾಡಿದ್ದಾರೆ. ಮತ್ತು ಗೊತ್ತಿಲ್ಲದಲೇ ಅದು ಮಾಡಿದ್ವು ಅಂತೇಳಿ ಮತ್ತೆ ಸಾರಿ ಅಂತೇಳಿ ಮತ್ತೆ ಈ ಕಡೆ ಕಾಲನ್ನು ಆಪ್ರೇಷನ್ ಮಾಡಿದ್ದಾರೆ.
ಹಾಂ,
ಎರಡು ಎಡದೇ ಕಾಲಲ್ಲೂ ರಾಡ್ ಎಡದೇ ಕಾಲು ಬಿಟ್ಟು ಬಲದೇ ಕಾಲು ಕುಯ್ದಿದ್ದಾರೆ.
ಈಗ ಎಡಗಾಲಲ್ಲಿ ರಾಡ್ ಇದ್ದಿದ್ದಾ? ಈಗ ಏನು ಮಾಡಿದ್ದಾರೆ?
ಅದು ಗೊತ್ತಿಲ್ಲದಲೇ ಕುಯ್ದ್ವು ಅಂತ ಹೇಳಿದ್ದಾರೆ. ಮತ್ತು ಅದನ್ನು ಫ್ರಾಕ್ಚರ್ ಮಾಡಿ ಮತ್ತೆ ಎಡದೇ ಕಾಲು ಆಪ್ರೇಷನ್ ಮಾಡಿ ಅದು ರಾಡ್ ತೆಗೆದಿದ್ದಾರೆ. ಇವಾಗ ಎರಡು ಕಾಲು ಫ್ರಾಕ್ಚರ್ ಆಗಿದೆ.
ಎಡದ ಕಾಲ್ದ ಆಪ್ರೇಷನ್ ಮಾಡಕ್ ಹೋಗಿ ಬಲದ ಕಾಲು ಮಾಡ್ಬಿಟ್ಟಿದ್ದಾರೆ.
ಈಗ?
ಇವಾಗ ಅದು ಇದೆಲ್ಲ ಕಣಮ್ಮ, ಇದು ನಮ್ಗೆ ಇದು ಕೊಟ್ಟಕ್ಕೆ ಹೋಗಿ ಆಮೇಲೆ ಇದು ಕೊಟ್ಟಿದ್ಮೇಲೆ ಸರಿ ಅಮ್ಮ ಗುಳ್ಳೆ ಇತ್ತು ಅಂತ ಹೇಳಿ ಆಪ್ರೇಷನ್ ಮಾಡಿದ್ದಾರೆ. ಆಮೇಲೆ ಇದನ್ನ ರಾಡಿರೋದು ಆಮೇಲೆ ಲಾಸ್ಟಿಗೆ ರಾಡ್ ತೆಗೆದು ಕೈ ತೋರಿಸಿದ್ರು ನಮಗೆ. ನಾನು ಆಮೇಲೆ ಬ್ಲಡ್ ಮೇಲೆ ಮಾಂಸ ಬಂದಾಗ ಒಳಗೆ ಹೋದಾಗ ಒಳಗೆ ಕರೆದ್ರಲ್ಲ, ಅವಾಗ ಒಳಗೆ ಹೋದಾಗ ಅಮ್ಮ ಎರಡು ಕಾಲು ಆಪ್ರೇಷನ್ ಮಾಡ್ಬಿಟ್ಟಿದ್ದಾರಮ್ಮ ಅಂದರು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.